ಕೃಷ್ಣನನಾಡು ಉಡುಪಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಭರ್ಜರಿ ತಯಾರಿಗೊಳ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದಂಥ ಲಡ್ಡು ತಯಾರಿ ಕೂಡ ಭರ್ಜರಿಯಾಗಿ ಸಿದ್ಧಗೊಳ್ತಾ ಇರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸ್ಬೋದು. ಈಗಾಗಲೇ ಬಾಣಸಿಗರು 108 ಬಗೆಯ ಲಡ್ಡುಗಳನ್ನು ಮಾಡಿರುವಂಥದ್ದು. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಇದು ಒಂದು ವಿಶೇಷವಾಗಿರುವಂಥದ್ದು. ಯಾಕಂದರೆ ಪ್ರತಿ ವರ್ಷವೂ ಕೂಡ ಕೇವಲ ಒಂದು 2 ಅಥವಾ 3 ಬಗೆಯ ಲಡ್ಡುಗಳನ್ನು ತಯಾರು ಮಾಡ್ತಾರೆ. ಆದರೆ ಈ ಬಾರಿ ಪುತ್ತಿಗೆ ಪರ್ಯಾಯ ಶ್ರೀ ಹಿನ್ನೆಲೆಯಲ್ಲಿ ಈ ಬಾರಿ 108 ಬಗೆಯ ಲಡ್ಡುಗಳನ್ನು ತಯಾರಿಸುವ ಒಂದು ಸಂಕಲ್ಪವನ್ನು ಮಾಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಲಡ್ಡು ತಯಾರಿ ಕೂಡ ನಡೆದಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸಬಹುದು. ಗರಿ ಉಂಡೆ, ಕೆಂಪು ಅವಲಕ್ಕಿ ಉಂಡೆ ಸೇರಿದಂತೆ 108 ಬಗೆಯ ಒಂದು ಲಡ್ಡುಗಳನ್ನು ಕೂಡ ತಯಾರಿ ಮಾಡಿರುವಂಥದ್ದು. ಇವೆಲ್ಲವನ್ನು ಕೂಡ ಯಾರು ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಟ್ಲಪಿಂಡಿಯ ಸಮಯದಲ್ಲಿ ಒಂದು ರಥ ಬೀದಿ ಅಥವಾ ಶ್ರೀಕೃಷ್ಣ ಮಠಕ್ಕೆ ಯಾರು ಬರ್ತಾರೆ ಅವರಿಗೆ ಒಂದು ಭಕ್ತರಿಗೆ ಕೊಡುವಂಥ ಕೆಲಸವನ್ನು ಕೂಡ ಶ್ರೀಗಳು ಮಾಡಲಿದ್ದಾರೆ. ಅದೇ ರೀತಿಯಾಗಿ ಸುಮಾರು 6 ಲಕ್ಷ ಉಂಡೆಗಳು, 2 ಲಕ್ಷ ಚಕ್ಕುಲಿಗಳ ತಯಾರಿ ಕೂಡ ಮತ್ತೊಂದು ಕಡೆಯಲ್ಲಿ ನಡೀತಿರುವಂಥದ್ದು. ಸದ್ಯ ನಾವು ಸ್ಯಾಂಪಲ್ ಅಂದರೆ ಸುಮಾರು 108 ಬಗೆಯ ಲಡ್ಡುಗಳನ್ನು ಸ್ಯಾಂಪಲ್ ಮಾದರಿಯಲ್ಲಿ ಅಂದರೆ ಒಂದು ಸ್ಯಾಂಪಲ್ ಮಾದರಿಯಲ್ಲಿ ಈಗಾಗಲೇ ತಯಾರಿ ಮಾಡಿರುವಂಥದ್ದು. ಅದರ ಬಳಿಕ ಎಷ್ಟು ಲಡ್ಡುಗಳು ಬೇಕು ಎನ್ನುವುದನ್ನು ಒಂದು ನೋಡಿಕೊಂಡು ಮತ್ತಷ್ಟು ಲಡ್ಡುಗಳನ್ನು ತಯಾರಿಸುವ ಕೆಲಸವನ್ನು ಕೂಡ ಇಲ್ಲಿಯ ಬಾಣಸಿಗರು ಮಾಡಲಿದ್ದಾರೆ. ಸದ್ಯ ನಮ್ಮ ಜೊತೆ ಇಲ್ಲಿ ಪ್ರಮುಖ ಬಾಣಸಿಗರಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ. ಸರ್, ಇದರ ಒಂದು ಉದ್ದೇಶ ಏನು ಮತ್ತು ಪ್ರತಿ ವರ್ಷ ಒಂದು 2-3 ಬಗೆಯ ಲಡ್ಡುಗಳನ್ನು ಮಾಡ್ತಾರೆ, ಆದರೆ ಈ ಬಾರಿ ಎಂತ ಸ್ಪೆಷಲ್ ಅಂತ ಹೇಳಿ?
ಸ್ಪೆಷಲ್ ಇದು ಸುಗುಣೇಂದ್ರ ತೀರ್ಥರು ಮತ್ತು ಅವರ ಶಿಷ್ಯರಾದ ಸ್ವಾಮಿಗಳ ಇಬ್ಬರದ್ದು ಸಂಕಲ್ಪ. ಭಕ್ತಾದಿಗಳಿಗೆ ಇದುವರೆಗೆ ಯಾರೂ ಮಾಡಲಿಲ್ಲ, ಅವರಿಗೆ Krishna ಅಂದರೆ ಎಷ್ಟು ಪ್ರೀತಿ ಅಂತ ಹೇಳಿ ಇದರಲ್ಲೇ ಗೊತ್ತಾಗ್ತದೆ ಪುತ್ತಿಗೆ ಶ್ರೀಗಳಿಗೆ. ಅದಕ್ಕೋಸ್ಕರ ಏನೋ ಅವರ ಮನಸ್ಸಿಗೆ ಒಂದು ಬಂದಿದೆ ಮಾಡಬೇಕು ಅಂತೇಳಿ ಅದನ್ನು ಒಂದು ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ರೂಪದಲ್ಲಿ ಇದನ್ನು ಸಿಗಬೇಕು ಅಂತ ಹೇಳಿ ಒಂದು ಯೋಜನೆ ಅವ್ರದ್ದು. ದೇಶ ವಿದೇಶಗಳಿಂದನೂ ಜನ ಬರ್ತಾರೆ. ಪುತ್ತಿಗೆ ಮಠ ಅಂತ ಹೇಳಿದರೆ ಖಾಲಿ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಅಂತಾರಾಜ್ಯ ಅಂತ ದೇಶದಲ್ಲೂ ಬ್ರಾಂಚಸ್ಗಳಿದ್ದಾವೆ. ಅಲ್ಲಿಂದನೂ ಭಕ್ತಾದಿಗಳು ತುಂಬ ಜನ ಬಂದಿದ್ದಾರೆ, ಅಲ್ಲಿಂದನೂ ಬರ್ತಾ ಇದ್ದಾರೆ. ಇನ್ನು ಅವರಿಗೆಲ್ಲ ಪ್ರಸಾದ ಸಿಗಬೇಕು. ಕೃಷ್ಣನ ನಾಡು ಅಂತ ಹೇಳಿದರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು. ಉಡುಪಿ ಅಂತ ಹೇಳೋದು ಖಾಲಿ ಕರ್ನಾಟಕಕ್ಕೆ ಸೀಮಿತವಾಗಿರಬಾರ್ದು, ಎಲ್ಲ ಕಡೆಯಿಂದ ಜನ ಬರಬೇಕು, ಅವರಿಗೂ ಗೊತ್ತಾಗಬೇಕು. ಆ ಉದ್ದೇಶದಿಂದ ಒಂದು ಮಾಡ್ತಾ ಇರೋಂಥದ್ದು ಕೆಲಸ.
ಓಕೆ, ಎಷ್ಟು ಲಡ್ಡುವನ್ನು ಈಗಾಗಲೇ ತಯಾರಿ ಮಾಡಲಾಗಿದೆ ಮತ್ತು ಎಷ್ಟು ಲಡ್ಡುಗಳನ್ನು ಮುಂದೆ ಅಂದರೆ ನಾಳೆ 2 ದಿವಸದ ಬಳಿಕ ಮತ್ತೆ ಎಷ್ಟು ತಯಾರಿ ಮಾಡುವ ಕೆಲಸ ಮಾಡಿದ್ದೀರಾ ಅಂತ?
ಲಡ್ಡು ಸ್ವಾಮಿಗಳು ಇಷ್ಟೋ ತನಕ ನಮಗೆ ಹೇಳಿದರ ಪ್ರಕಾರ 6 ಲಕ್ಷ ಲಡ್ಡು ಆಗಬೇಕಂತ ಹೇಳಿದ್ದಾರೆ ಪ್ರಸಾದ ಹಂಚಲಿಕ್ಕೆ. 2 ಲಕ್ಷ ಚಕ್ಕುಲಿ ಹೇಳಿದ್ದಾರೆ. ಮತ್ತು ಕೃಷ್ಣನಿಗೆ ಆ ದಿನ ಸಮರ್ಪಣೆಗೆ ಬೇರೆ ಮಾಡ್ತಾರೆ, ಅದು ಒಂದು 1.5-2 ಲಕ್ಷ ಅದು ಬೇರೆ. ಈ ಕೊಡಲಿಕ್ಕೆ ಅಂತ ಹೇಳಿದರೆ ಪ್ರಸಾದ ರೂಪದಲ್ಲಿ ಕೊಡಲಿಕ್ಕೆ 6 ಲಕ್ಷ ಉಂಡೆ ಮಾಡಿಸ್ತಾ ಇದ್ದಾರೆ. ಒಂದು ವಿಶೇಷ, ಇಷ್ಟು ಯಾರು ಮಾಡಿಸ್ಲಿಲ್ಲ. ಎಲ್ಲರಿಗೂ ಅವರು ಎಲ್ಲರಿಗೂ ಪ್ರಸಾದ ತಲುಪಬೇಕು. ಸ್ಕೂಲಿಗಿರ್ಬೋದು, ಇಲ್ಲ ಕಾಲೇಜ್ ಹುಡುಗರಿಗಿರ್ಬೋದು, ಇಲ್ಲ ಯಾವುದೋ ಒಂದು ಬ್ಯಾಂಕ್ ಇರ್ಬೋದು, ಏನೇ ಆಗಲಿ ಮಠಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದಾರೆ, ಇಲ್ಲ ಭಕ್ತರು ಯಾರಿದ್ದಾರೆ, ಅವರಿಗೆ ಎಲ್ಲರಿಗೂ ಪ್ರಸಾದ ತಲುಪಬೇಕು ಅನ್ನೋದು ಪುತ್ತಿಗೆ ಶ್ರೀಗಳ ಒಂದು ಆಶಯ.
ಎಷ್ಟು ಬಾಣಸಿಗರು ಈ ಒಂದು ಪ್ರಿಪರೇಷನ್ ಎಲ್ಲ ಇರುವಂಥದ್ದು ಮತ್ತು ಎಷ್ಟು ದಿನಗಳು ಅಂದರೆ ಲಡ್ಡು ತಯಾರಿಕೆ ಮಾಡಲಿಕ್ಕೆ 6 ಲಕ್ಷ ಲಡ್ಡು ಬೇಕಾಗ್ತದೆ, 2 ಲಕ್ಷ ಚಕ್ಕುಲಿ ಬೇಕಾಗ್ತದೆ, ಎಷ್ಟು ದಿವಸದ ಪ್ರಿಪರೇಷನ್ ಇರುತ್ತೆ?
ಈಗ 3 ದಿನ ಆಗಿದೆ ಸ್ಟಾರ್ಟ್ ಮಾಡಿ, ಇನ್ನೂ 4-5 ದಿನ ಕೆಲಸ ಉಂಟು. ಅದಾದ ಮೇಲೆ ಸಮರ್ಪಣೆಗೆ ಅಂದರೆ ದೇವರಿಗೆ ಅವತ್ತೇ ಮಾಡಂತೆ ನೈವೇದ್ಯದ್ದು ಬೇರೆ. ಈಗ ಒಟ್ಟು ಒಂದು 120 ಜನ, 100ರಿಂದ 120 ಜನ ಕೆಲಸ ಮಾಡ್ತಿದ್ದಾರೆ 3 ದಿನದಿಂದ. ಇನ್ನೂ ಒಂದು 4-5 ದಿನ ಉಂಟು. ಅದಾದ ಮೇಲೆ ವಿಠಲ ಪಿಂಡಿಗೆ ವಿಶೇಷ ಅನ್ನದಾನ ಭೋಜನ ವ್ಯವಸ್ಥೆ ಉಂಟು. ಅದಕ್ಕೆ ಒಂದು 25ರಿಂದ 50 ಸಾವಿರ ಅಂತ ಎಸ್ಟಿಮೇಷನ್ ಉಂಟು. ಅದಕ್ಕೆ ಬೇಕಾದ ವ್ಯವಸ್ಥೆಯೂ ಆಗ್ತಾ ಉಂಟು. Okay sir.
ಇದಿಷ್ಟು ಬಣಸಿಗರ ಮಾತಾಗಿರುವಂಥದ್ದು. ಈ ಬಾರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಶಿಷ್ಟ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಲು ಪುತ್ತಿಗೆ ಶ್ರೀಗಳ ಒಂದು ಸಂಕಲ್ಪನ ಮಾಡಿರುವ ಹಿನ್ನೆಲೆಯಲ್ಲಿ 108 ಬಗೆಯ ಲಡ್ಡುಗಳನ್ನು ತಯಾರಿ ಕೂಡ ಭರದಿಂದ ಸಾಗ್ತಿರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಚಕ್ಕುಲಿಯ ತಯಾರಿ ಕೂಡ ತುಂಬಾನೇ ಜೋರಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.